ನಾ ಬಂದು ಕೇಳಿದೆ, ಈ ಕುರ್ಚಿ ಎಲ್ಲ ಖಾಲಿ ಇದೆ, ಎಂತಕ್ಕೆ ಇಷ್ಟೊಂದು ಕುರ್ಚಿ ಹಾಕಿರಿ ಅಂತ. ಪ್ರಾಣೇಶ್ ಇದ್ದವ್ರೇ, ನಿಮಗೆ ಗೊತ್ತಿಲ್ಲ, ಬಾಳೂರಲ್ಲಿ ತುಂಬ್ತದೆ ಅಂದರು. ಈಗ ತುಂಬಿದೆ ಮತ್ತು ನಿಂತಿದ್ದೀರಿ. ಒಬ್ಬ BJPಯ ಮುಖಂಡನಾಗಿ, BJPಯ ಕಾರ್ಯಕರ್ತನಾಗಿ ನನಗೆ ಇದಕ್ಕಿಂತ ಸಂತೋಷ ಇನ್ನೊಂದಿಲ್ಲ. ಯಾಕಂದ್ರೆ ಇಂಥ ಸೋಲಿನ ದಿನಗಳಲ್ಲೂ, ಈ ಸೋಲಿನ ದಿನಗಳಲ್ಲಿ ಅನ್ನೋ ಪದನ ಒತ್ತು ಕೊಟ್ಟು ಹೇಳಿದ್ದೇನೆ ನಾನು. ದಿನಗಳಲ್ಲೂ ಚಿಕ್ಕಮಗಳೂರು ಜಿಲ್ಲೆಯ ಒಂದು ಕಾರ್ಯಕರ್ತರ ಸಭೆ ಇಷ್ಟೊಂದು ಅದ್ಧೂರಿಯಾಗಿ ಒಂದು ಹೋಬಳಿಯ ಅಧ್ಯಕ್ಷರ ಪದವಿ ಸ್ವೀಕಾರ ಆಗ್ತದೆ ಅಂತ ಹೇಳಂದ್ರೆ ನಮಗೆ ನಮ್ಮ ಪಕ್ಷದ ಶಕ್ತಿ ಮತ್ತು ಅದರ ತಾಕತ್ತನ್ನ ನಾನು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳ್ಕಂತೇನೆ. 1991ರ ಡಿಸೆಂಬರ್ನಲ್ಲಿ, 1991 ಡಿಸೆಂಬರ್, ನಾನು NR ಪುರ ತಾಲೂಕಿನ BJP ಅಧ್ಯಕ್ಷ ಆದೆ 1991ಕ್ಕೆ. ಬಹಳ ಜನ ನಾನು ಹುಟ್ಟಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೋದು. 1991ಕ್ಕೆ ನಾನು ಅಧ್ಯಕ್ಷ ಆದಾಗ 16 ಜನ ಇದ್ವಿ ನಾವು. ತಾಲೂಕು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದಾಗ ಇದ್ದಿದ್ದು ನಾವು 16 ಜನ. ಚಿಕ್ಕಮಗಳೂರಿಂದ ಬಂದಿದ್ದ ವಿಠಲ್ ರಾಯರು, ಶ್ರೀಕಂಠಪ್ಪನವರು ಸೇರಿ. ನಾವು ಕ್ಷೇತ್ರದವರು ಮಾತ್ರ ಅಲ್ಲ. ಆಗ ನನಗೆ ಚಿಕ್ಕಮಗಳೂರಿನಲ್ಲಿ ಬಂದರೆ ನನಗೆ ಸಿಗ್ತಾ ಇದ್ದಿದ್ದು ಒಂದು CT Ravi, ಈ ಪ್ರಾಣೇಶ್, ಇವ್ರದ್ದೊಂದು ನೀಲಿ ವ್ಯಾನ್ ಇತ್ತು. ನಾನು ಅಂಬಾಸೆಡರ್ ಕಾರಲ್ಲಿ ಹೋಗ್ತಿದ್ದೆ, ಇವರು ಒಂದು ನೀಲಿ ವ್ಯಾನಲ್ಲಿ ಬರೋರು. ಕೇಶವ, ಆಮೇಲೆ ಲೋಕೇಶ, ಹಿಂಗೆ ಸಿಗೋರು. ಅತಿ ಕಡಿಮೆ ದಿನಗಳು. ಆದರೆ ಗಜೇಂದ್ರಣ್ಣ ಸ್ವಲ್ಪ ಸೀನಿಯರೇ, ಅವ್ರು ಅವಾಗಲೂ ಬರೋರು. ನಾವು ಆ ದಿನಗಳಿಂದ ಇವತ್ತಿನ ಈ ದಿನ ನೋಡ್ತಾ ಇದ್ದೀವಿ. ಒಂದು ಹೋಬಳಿಯ ಕಾರ್ಯಕ್ರಮ ಅಂದ್ರೆ ಇದು ಸಂಭ್ರಮದ ದಿನ ಅಲ್ಲ. 1994ಕ್ಕೆ ನಾನು ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಆದಾಗ ನಂಗಿನ್ನೂ 29 ವರ್ಷ. ನಾನೇ ಸೀನಿಯರ್ ಇಲ್ಲಿ ಕ್ಯಾಂಡಿಡೇಟ್ ಆದವರಲ್ಲಿ. ರವಿ 99ರಲ್ಲಿ ಆದವರು, ನಾ 94. ಡಿಪಾಸಿಟ್ ಬರಲ್ಲ ಅಂತ ಹೇಳಿದ ದಿನ. ಆದರೆ ಜಿಲ್ಲೆನಲ್ಲಿ ನನಗೆ 29,000 ಓಟ್ ಬಂದಿತ್ತು, ಕಾಂಗ್ರೆಸ್ಸಿಗೆ 18,000 ಬಂದಿತ್ತು ಸಿಟ್ಟಿಂಗ್ MLAಗೆ, ದಳಕ್ಕೆ 34,500 ಬಂದಿತ್ತು. ಎರಡನೇ ಎಲೆಕ್ಷನ್ ಗೆದ್ದೇ ಬಿಡ್ತೀವಿ ಅಂತ ಯೋಚನೆ ಮಾಡೋಷ್ಟೊತ್ತಿಗೆ ಚಂದ್ರೇಗೌಡರಿಗೆ 44,000, ನಂಗೆ 42,000, ದಳಕ್ಕೆ 2,000 ಬಂತು. ಮಂತ್ರಿ ಇದ್ದ ಪಕ್ಷಕ್ಕೆ ಮಹೇಶಣ್ಣ. ನಾವು ಆ ದಿನಗಳಿಂದ ಇವತ್ತಿನ ದಿನಕ್ಕೆ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಂದ್ರೆ ಆದರೆ ಬಹಳ ನೋವಿದೆ. ಮೊನ್ನೆ ಜಿಲ್ಲೆಯಲ್ಲಿ ಒಬ್ಬರು ಇಲ್ದಿದ್ದಂಗೆ ಸೋತಿದ್ದೀವಿ ಅನ್ನೋ ನೋವಿದೆ ಬಿಟ್ಟರೆ ಸೋಲಾಗಿದೆ ಅನ್ನೋ ನೋವಿಗಿಂತ ಆ ನೋವು ಜಾಸ್ತಿ ಇದೆ. ನನಗೆ ಬಾಲಣ್ಣ ಹೇಳಿದ್ರಿ, ಜನ ಕೈ ಬಿಟ್ರು ಅಂತ. ಸತ್ಯವಾಗ್ಲೂ ಜನ ಕೈ ಬಿಡ್ಲಿಲ್ಲ. ನಂಗೆ ಬೇಕಾಗಿದ್ದಿದ್ದು 101 ಓಟು, ಗೆಲುವಿಗೆ ಬೇಕಿದ್ದಿದ್ದು 101 ಓಟು. ಹೆಂಗ್ರಿ ಜನ ಕೈ ಬಿಟ್ರು ಅಂತ ಹೇಳ್ತೀರಿ? ಇಂಥ ಸ್ಥಿತಿಯಲ್ಲಿ 101 ಓಟಿನ ನಡುವಿನ ಸೋಲಾಗಿದೆ ಅಂತ ಹೇಳಂದ್ರೆ ಅದು ಜನ ಕೈ ಬಿಡ್ಲಿಲ್ಲ, ನನ್ನ ಅದೃಷ್ಟ ಕೈ ಬಿಟ್ಟಿದೆ, ಜನ ನಮ್ಮ ಜೊತೆಗೆ ನಿಂತಿದ್ದಾರೆ ಅಂತ ಹೇಳುವಂತ ಇದನ್ನ ನಾನು ಹೆಮ್ಮೆಯಿಂದ ಹೇಳ್ಕಂತೇನೆ. ಅದೃಷ್ಟ ಯಾವತ್ತು ಯೋಗ ಅಧಿಕಾರವನ್ನ ತಂದ್ಕೊಡ್ತದೆ, ಯೋಗ್ಯತೆ ಅಲ್ಲ. ಇದು ಬಹಳ ಸ್ಪಷ್ಟ ಇರಲಿ ನಿಮಗೆ. ಯೋಗ್ಯತೆ ಇದ್ದವನು ಕೆಲಸ ಮಾಡ್ತಾನೆ, ಬರೀ ಯೋಗ ಇದ್ದವನು ಅಧಿಕಾರಕ್ಕೆ ಬರ್ತಾನಷ್ಟೇ, ಬರ್ತಾನೆ ಹೋಗ್ತಾನೆ. ಯೋಗ್ಯತೆ ಇದ್ದವನು ಪ್ರಿಂಟ್ ಹಾಕಿರ್ತಾನೆ, ಜನರ ನಡುವೆ ಇರ್ತಾನೆ, ಕೆಲಸ ಮಾಡಿ ಕೊಡ್ತಾನೆ. ಇವತ್ತಿ ಮಂಜಣ್ಣನ ಬಗ್ಗೆ ಹೇಳಿದ್ರು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಒಬ್ಬ ಇವತ್ತಿ ಅಧ್ಯಕ್ಷರಾಗಿದ್ದಾರೆ. ಬಹಳ ನಾನು ಕೇಳಿದೆ, ಇಷ್ಟೆಲ್ಲ ಮಾಡ್ತದೀಯ ಅಂದ್ರೆ ಭಯಂಕರ ಮಂಜಣ್ಣನ್ ಬಹಳ ಹವಾ ಇರ್ಬೇಕು ಅಂತ. ಅಷ್ಟೊತ್ತಿಗೆ ಪ್ರಾಣೇಶ್ ಇದ್ದಾರೆ, ಇಲ್ಲ ಇಲ್ಲ ಇಲ್ಲ, ಮಧ್ಯಮ ವರ್ಗದ ಒಬ್ಬ ಕಾರ್ಯಕರ್ತ ಅಂತಂದ್ರು. ಅಂದ್ರೆ ಇದು BJPನಲ್ಲಿ ಸಾಧ್ಯ ನಡೀತದೆ. ನನಗೆ ಮಾತಾಡ್ಲಿಕ್ಕೆ 100 ವಿಷಯ ಇದೆ. ನೀವು ಕಾರ್ಯಕರ್ತರು ಬಹಳ ಖುಷಿಯಲ್ಲಿ ಕೇಳ್ತಾ ಇದ್ದೀರಿ. ಆದ್ರೆ ಮಹೇಶ್ ಅಣ್ಣ ಇವತ್ತು ನಮ್ಮ ಪ್ರಮುಖ ಭಾಷಣಕಾರರು. ಮಹೇಶ್ ಅಣ್ಣ ಹಿಂಗೆ ತಮಾಷೆಯಾಗಿ ನಾನು ಹೇಳ್ತಿರ್ತೀನಿ, ನಾನು ಅವ್ರಿಗೆ ರೇಗಿಸ್ತಿರ್ತೀನಿ, ಅವ್ರು ನನ್ನ ನೋಡಿದ ಕೂಡಲೇ ಹೇಳ್ತಾರೆ ಮತ್ತೆ ಅದೊಂದು ಪದ ಹೇಳ್ಬೇಡ ಅಂತ. ಯಾಕಂದ್ರೆ ಮಹೇಶ್ ಅಣ್ಣ ಬಂದು ನನ್ನ ಸಭೆಯಲ್ಲಿ ಏನಾದ್ರು ಭಾಷಣ ಮಾಡಿದ್ರೆ ಗೆದ್ಬಿಡ್ತಿದ್ದೆ ಅನ್ನೋದು ನಾನು. ಅದಕ್ಕೆ ಅವ್ರು ಹೇಳೋದು, ನಂಗೆ ಗೊತ್ತಾಗ್ಲಿಲ್ಲ ನೀನು 100 ಓಟಿಗೆ ಸೋಲ್ತೀಯ ಅಂತೇಳಿ ಗ್ಯಾರಂಟಿ ಬರ್ತಿದ್ದೆ ಇಲ್ದಿದ್ರೆ ಅಂತ. ನಮಗೂ ಅವರಿಗೂ ವೈಯಕ್ತಿಕವಾದ ಸ್ನೇಹ ಇದೆ. ನಾನು, ಪ್ರಾಣೇಶ್, ಸಿಟಿ ರವಿ 3 ಜನ ಅವತ್ತಿನಿಂದ 1989ರಿಂದ ಇಲ್ಲಿ ತನಕ ಒಟ್ಟಿಗೆ ಹಂಗೇ ಬಂದಿದ್ದೀವಿ. ಮತ್ತು ಭಗವಂತ ಯಾರಿಗೂ ಕೆಟ್ಟ ಬುದ್ಧಿ ಕೊಟ್ಟಿಲ್ಲ. ಒಂದು ವಿದೇಶ ಪ್ರವಾಸ ಮಾಡಿ ಬರೋಣ ಅಂತ ಸುಮಾರು ಜನ ವಿದೇಶ ಪ್ರವಾಸ ಮಾಡಿ ವಾಪಸ್ ಬರ್ತಾರೆ. ಅವ್ರಿಗೆ ಸನ್ಮಾನನೂ ಜೋರಾಗಿ ಮಾಡ್ತೀವಿ. ಮಹೇಶಣ್ಣ ಎಂತ ಗೊತ್ತಾ, ಮತ್ತೆ ಹೋಗದೆ ಇರಲಿ ಅವ ಅಂತ. ಈಗ ನಾವು ಇಲ್ಲೇ ಇದ್ದೀವಿ ಅಂತ ಹೇಳಂದ್ರೆ ಸ್ವಲ್ಪ ಗೌರವ ಕಡಿಮೆ ಇರ್ತದೆ ಏನೋ ಗೊತ್ತಿಲ್ಲ, ಆದ್ರೆ ನಾನು ಹಂಗೆ ಅನ್ಕೊಳಲ್ಲ. ಮೂಡಿಗೆರೆ ಅನ್ನುವಂಥದ್ದು BJPಯ ದೃಷ್ಟಿಯಿಂದ ಒಂದು ಶಕ್ತಿ ಕೇಂದ್ರ. ನಿಮ್ಗೆ ಎಷ್ಟು ಜನರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, 1991ರಲ್ಲಿ ಶ್ರೀಕಂಠಪ್ಪನವರು ಅಭ್ಯರ್ಥಿ ಆಗಿದ್ದಾಗ ಅವ್ರು ಸೋತ್ರು. ಶ್ರೀಕಂಠಪ್ಪನವ್ರು ಸೋತಿದ್ದು 91. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ರಾಜೀವ್ ಗಾಂಧಿ ಅಲ್ಲ, ರಾಜೀವ್ ಗಾಂಧಿಯ ಹತ್ಯೆ ಆಗದೇ ಇದ್ದಿದ್ರೆ 1991ಕ್ಕೆ ಚಿಕ್ಕಮಗಳೂರಲ್ಲಿ MP ಆಗಿರ್ತಿತ್ತು. ಎಲೆಕ್ಷನ್ಗೆ 2 ದಿನ ಇದ್ದಾಗ ಎಲೆಕ್ಷನ್ ಪೋಸ್ಟ್ ಮ್ಯಾನ್ ಆಗಿ 4 ತಿಂಗಳ ನಂತರ ಎಲೆಕ್ಷನ್ ಆಗಿದ್ದದು ಆಗಿರ್ತಿತ್ತು ಇಲ್ಲದೆ ಇದ್ರೆ. ಆಗ ನಾನು ಮಂಡಲ ಅಧ್ಯಕ್ಷ. ಆಗಲೂ ಮೂಡಿಗೆರೆನಲ್ಲಿ ಬಹಳ ಓಟ್ ಬಂದಿತ್ತು. 95, 96ರ ಹೊತ್ತಿಗೆ ಅತ್ತಿಕಟ್ಟೆ ಜಗನ್ನಾಥ್ ಕ್ಯಾಂಡಿಡೇಟ್ ಆದಾಗ ಮೂಡಿಗೆರೆನಲ್ಲಿ 126 ಓಟ್ ಲೀಡ್ ಬಂದಿತ್ತು.
ಶ್ರೀಕಂಠಪ್ಪನವರು ಗೆದ್ದ ಎಲ್ಲ ಸಂದರ್ಭಗಳಲ್ಲೂ ಮೂಡಿಗೆರೆನಲ್ಲಿ ಪೂರ್ಣ ಪ್ರಮಾಣದ ಲೀಡಿತ್ತು. ಆದರೆ ಶ್ರೀಕಂಠಪ್ಪನವರು ಎಲ್ಲ ಗೆಲುವಿನಲ್ಲೂ ಶೃಂಗೇರಿ ಮತ್ತು ಕಾರ್ಕಳ ಎರಡರಲ್ಲಿ ಹಿಂದಕ್ಕೆ ಇರ್ತಿತ್ತು. ಮೂಡಿಗೆರೆ BJPಯ ದೃಷ್ಟಿಯಿಂದ ಬಹಳ ಸ್ಟ್ರಾಂಗ್ ಹೋಲ್ಡ್ ಇರುವಂಥ ಒಂದು ಶಕ್ತಿ ಇರುವಂಥ BJPಗೆ ಮೂಡಿಗೆರೆ ಜಿಲ್ಲೆಯಲ್ಲೇ ಒಂದು ರೀತಿ ಹಾರ್ಟ್ BJP ಪರ ಹೊಡಿತದದು. ಸಕಲ ಎಲ್ಲ ಕಾಲಗಳ ಎಲ್ಲ ಚುನಾವಣೆಗಳಲ್ಲಿ ಕಾರ್ಕಳ ಮತ್ತು ಶೃಂಗೇರಿ ಎರಡು ಶ್ರೀಕಂಠಪ್ಪ ಗೆದ್ದಾಗ ಏನು ಮಾಡಿದ್ರು ನಮ್ಮ ಹತ್ರ ಲೀಡ್ ತಗೊಳಕ್ಕಾಗಿರಲಿಲ್ಲ. ನಾವು ಹಿಂದಕ್ಕೆ ಹೋಗ್ತಿದ್ವಿ. ನಾವು 2000 ನಂತರ, 2004ರ ನಂತರ ಲೀಡ್ ಆಗಿದ್ದೀವಿ, ಬಂದಿದ್ದೀವಿ, ಏನೋ ಆಗಿದೆ ಹೋರಾಟ. ನೋಡಿ, ಈ ಇತಿಹಾಸಗಳನ್ನು ನೆನಪಿಟ್ಟುಕೊಂಡ್ರೆ ಮೂಡಿಗೆರೆನೇ BJP ಗಟ್ಟಿ, ಅದು ಈಗಲೂ ಗಟ್ಟಿ, ಮುಂದೂ ಗಟ್ಟಿ. ಮಂಜಣ್ಣನ ನಾಯಕತ್ವದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಗಳ ಚುನಾವಣೆಯನ್ನು ಬಾಳೂರು ಹೋಬಳಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಗೆಲ್ಲಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.